ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ಮತ್ತೊಂದು ವಿಶೇಷ ರೆಸಿಪಿ ನವರಾತ್ರಿ ಹಬ್ಬದ್ದು. ಅದೇನಪ್ಪ ಅಂದ್ರೆ ಅಪ್ಪೆ ಪಾಯಸ, ಇನ್ನು ಕೆಲವೊಬ್ಬರು ಅಪ್ಪಿ ಪಾಯಸ ಅಂತಲೂ ಕರೀತಾರೆ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಇದು ನಮ್ಮ ಕರ್ನಾಟಕದ ಒಂದು ಸಾಂಪ್ರದಾಯಿಕ ರೆಸಿಪಿ ಅಂತಲೇ ಹೇಳ್ಬೋದು. ಬರೀ ಹಂಗಿದ್ರೆ ಇವತ್ತು ಈ ಅಪ್ಪಿ ಪಾಯಸ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಸಣ್ಣ ಕಪ್ನಷ್ಟು ಚಿರೋಟಿ ರವೆಯನ್ನು ತೊಗೊಂಡಿನಿ. ಇದರ ಅರ್ಧದಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ಮತ್ತು ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನು ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ತುಪ್ಪನ ಹಾಕ್ಕೋಬೇಕು. ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಳ್ರಿ, ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಕೈಯಿಂದ ಮಿಕ್ಸ್ ಮಾಡ್ಕೊಳ್ರಿ. ಮೈದಾ, ರವೆ, ತುಪ್ಪ ಮತ್ತು ಒಂದು ಚಿಟಿಕೆ ಉಪ್ಪು ಎಲ್ಲ ಚಲೋ ತಂಗ ಇದು ಮಿಶ್ರಣ ಮಾಡ್ಕೊಳ್ರಿ. ಕೈಯಿಂದ ತಿಕ್ಕಿ ತಿಕ್ಕಿ ಚಲೋ ತಂಗ ಅದು ತುಪ್ಪ ಎಲ್ಲದಕ್ಕೂ ರವೆಗೆ ಹತ್ಕೋಬೇಕು. ಆ ರೀತಿಯಾಗಿ ಚಲೋ ತಂಗ ಕೈಯಿಂದ ತಿಕ್ಕ್ರಿ. ಇದನ್ನು ತಿಕ್ಕಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನಾದ್ಕೊಳ್ರಿ. ತೀರಾ ಗಟ್ಟಿಯಾಗಿ ನಾದ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಇದು ಹಿಟ್ಟು ಮೃದುವಾಗಿರಬೇಕು. ಆಮೇಲೆ ಇದು ಒಂದು 10ರಿಂದ 15 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ ನಾನು. ಆಮೇಲೆ ಇದು ಚಿರೋಟಿ ರವೆ ಇರುತ್ತಲ್ಲ, ಸ್ವಲ್ಪ ನೀವು ಭಾಳ ಗಟ್ಟಿ ನಾದ್ಕೊಂಡ್ರಿ ಅಂದರೆ ಮತ್ತು ಇದು ನೆಂದ ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮೃದುವಾಗಿ ನಾದ್ಕೊಳ್ರಿ, ನೆಂದಾದಮೇಲೆ ಅದು ಗಟ್ಟಿ ಆಗುತ್ತೆ ನೋಡಿರಿ. ಈ ರೀತಿಯಾಗಿ ನಾನು ನಾದಿ ಒಂದು 10ರಿಂದ 15 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಇಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡಿನಿ, ಇದಕ್ಕೆ ಒಂದು 7-8 ಬಾದಾಮಿಗಳನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ಚಲೋ ತಂಗ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನೀವು ಇದು ಬಾದಾಮಿ ಸ್ವಲ್ಪ ಅನ್ಸಿದ್ರೆ ಬೇಕಿದ್ರೆ ಒಂದು ಚಮಚ ಸಕ್ಕರೆ ಹಾಕ್ಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೋದು. ಅಂದರೆ ಇದು ಬಾದಾಮಿ ಬೇಗ ಸಣ್ಣ ಆಗುತ್ತೆ. ಮತ್ತು ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ, ಇದಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡಿನಿ. ಮತ್ತು ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ಕೋಬೋದು. ನಾನಿಲ್ಲೇ ಬಾದಾಮ, ಪಿಸ್ತಾ ಮತ್ತು ಗೋಡಂಬಿಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅವುಗಳನ್ನು ಹಾಕ್ಕೊಂಡಿನಿ. ಅವುಗಳನ್ನು ಚಲೋ ತಂಗ ತುಪ್ಪದೊಳಗೆ ಹುರಿಬೇಕು ನೋಡಿರಿ. ಈ ರೀತಿಯಾಗಿ ಚಲೋ ತಂಗ ತುಪ್ಪದೊಳಗೆ ಹುರ್ಕೊಳ್ರಿ. ಇನ್ನು ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಬೇಕಂದ್ರೂ ನೀವು ಹಾಕ್ಕೋಬೋದು. ನಾನಿಲ್ಲಿ ಒಂದು ಲೋಟದಷ್ಟು ಹಾಲನ್ನು ಹಾಕ್ಕೊಂಡಿನಿ. ನಾನು ಸ್ವಲ್ಪನೇ ಮಾಡ್ಕೊಳಕತ್ತೀನಿ ಪಾಯಸ, ಯಾಕಂದ್ರೆ ನಾವು ನವರಾತ್ರಿ ದಿವಸ ಪ್ರತಿದಿನ ಸಿಹಿ ಏನಾದರೂ ನೈವೇದ್ಯ ಮಾಡೇ ಮಾಡ್ತೀವಿ. ಅದಕ್ಕೋಸ್ಕರ ನಾನು ಸ್ವಲ್ಪನೇ ಮಾಡ್ಕೊಳಕತ್ತೀನಿ. 2ರಿಂದ 3 ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ರಿ. ಮತ್ತು ಬಾದಾಮ್ ಪೌಡ್ರ್ ನಾನು ಆಗಲೇ ಮಿಕ್ಸಿ ಹಾಕ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಬಾದಾಮ್ ಪೌಡ್ರ್ ಹಾಕ್ಕೊಂಡಿನಿ. ಈಗ ನೆಕ್ಸ್ಟ್ ನಾನು ಒಂದು 2ರಿಂದ 3 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಂಡಿನಿ. ಇಷ್ಟು ಪಾಯಸಕ್ಕೆ ಸಕ್ಕರೆ ಸಾಕು ಅನ್ಸುತ್ತೆ. ನಿಮಗಿನ್ನೂ ಜಾಸ್ತಿ ಸಿಹಿ ಬೇಕು ಅಂತಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಹಾಕ್ಕೊಂಡು ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಈಗ ಒಂದು ಸ್ವಲ್ಪ ನಾನಿಲ್ಲಿ ಇದಕ್ಕೆ ಏಲಕ್ಕಿ ಪೌಡ್ರನ್ನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತೀನಿ. ಹಾಕ್ಕೊಂಡು ಚಲೋ ತಂಗ ಒಂದು 5 ನಿಮಿಷ ಕುದಿಸ್ಕೊಳ್ರಿ. ಸ್ವಲ್ಪ ಇದು ಮಂದಗಾದ್ರೆ ಸಾಕು, ಅಂದರೆ ಸ್ವಲ್ಪ ತಿಕ್ನೆಸ್ ಬಂದರೆ ಸಾಕು ಇದ್ರದ್ದು. ಅಂದರೆ ಪಾಯಸ ಭಾಳ ಚಲೋ ಆಕೈತಿ ನೋಡಿರಿ. ಇದು ಒಂದು 5 ನಿಮಿಷ ಕುದೀಲಿ ಇದೇ ರೀತಿ. ಈಗ ನಾನೊಂದು ಸ್ವಲ್ಪ ಕೇಸರನ್ನು ಸ್ವಲ್ಪ ಬಿಸಿ ಹಾಲೊಳಗೆ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಈಗ ಕೇಸರನ್ನು ಕೂಡ ಸೇರಿಸ್ಕೋತೀನಿ. ಇದ್ರೆ ಸೇರಿಸ್ಕೊಳ್ರಿ, ಇಲ್ಲ ಅಂದ್ರೆ ಹಾಗೇನು ಮಾಡಿದ್ರೂ ಚಲೋ ಆಕೈತಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ತೀನಿ ನಾನು.
ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ ಒತ್ತಕ್ಕೋದನ್ನು ಮರಿಬೇಡ್ರಿ. ಈಗ ನೋಡಿರಿ, ರವೆ ಎಲ್ಲ ಚಲೋ ತಂಗ ನೆಂದೈತಿ. ನೆಂದಿರುವಂಥ ರವೆನ ನಾನು ಚಲೋ ತಂಗ ಇನ್ನೊಂದು ಸ್ವಲ್ಪ ಕೈಯಿಂದ ಚಲೋ ತಂಗ ನಾದ್ಕೊತೀನಿ. ಕೆಲವೊಬ್ಬರು ಇದನ್ನು ಪುರಿಗಳನ್ನಾಗಿ ಮಾಡಿ ಅದನ್ನು ಪಾಯಸದೊಳಗೆ ಹಾಕ್ತಾರೆ. ಇಲ್ಲಿ ನಾನು ಬೇರೆ ರೀತಿಯಾಗಿ ತೋರ್ಸಕತ್ತೀನಿ ನೋಡಿರಿ. ಈಗ ನಾನು ಇದಕ್ಕೊಂದು ಸ್ವಲ್ಪ ಎಣ್ಣೆ ತುಪ್ಪ ಹಚ್ಕೊತೀನಿ. ತುಪ್ಪ ಹಚ್ಕೊಂಡು ಮೇಲೆ ತೆಳಗೆ ಒಂಚೂರು ಹಚ್ಕೊಂಡು ಇದನ್ನು ಚಲೋ ತಂಗ ತೆಳ್ಳಗೆ ಲಟ್ಟಿಸ್ಕೋಬೇಕ್ರಿ. ದಪ್ಪ ಲಟ್ಟಿಸ್ಕೊಳೋದಕ್ಕೆ ಹೋಗಬೇಡ್ರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ನಾನು ತೆಳ್ಳಗೆ ಲಟ್ಟಿಸ್ಕೊಂಡಿನಿ. ಅಂಟ್ಕೊಳೋದಿಲ್ಲ ಇದೇನು ಕೆಳಗಡೆ, ಯಾಕಂದ್ರೆ ತುಪ್ಪ ಹಾಕಿ ನಾದಿರ್ತೀವಲ್ಲ ನಾವು, ಇದೇನು ಅಂಟ್ಕೊಳೋದಿಲ್ಲ. ನೋಡಿರಿ, ಈ ರೀತಿಯಾಗಿ ನಾನು ತೆಳ್ಳಗೆ ಪೂರ್ತಿ ಮಣಿ ತುಂಬ ಲಟ್ಟಿಸ್ಕೊಂಡಿನಿ. ಇದು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಸ್ಕ್ವೇರ್ ಆದರೂ ಮಾಡ್ಕೋಬೋದು, ಇಲ್ಲ ಶಂಕರಪಾಳೆ ಶೇಪಲ್ಲಾದರೂ ಮಾಡ್ಕೋಬೋದು. ನಾನಿಲ್ಲೇ ಇದನ್ನು ಶಂಕರಪಾಳೆ ಶೇಪ್ ಒಳಗೆ ಕಟ್ ಮಾಡ್ಕೊಳಕತ್ತೇನೆ. ನೋಡಿರಿ, ಈ ರೀತಿ ನಿಮ್ಗೆ ಯಾವ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಕಟ್ ಮಾಡ್ಕೊಳ್ರಿ. ಈಗ ಇದನ್ನೆಲ್ಲ ತೆಗೆದು ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರಿ. ಈಗ ಇಲ್ಲೊಂದು ಸ್ವಲ್ಪ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಕಾದಿರುವಂಥ ಎಣ್ಣೆಗೆ ಈ ಶಂಕರಪಾಳೆ ಎಲ್ಲ ಹಾಕೊಂಡ್ಬಿಡ್ರಿ. ಹಾಕ್ಕೊಂಡು ಇದು ಚಲೋ ತಂಗ ಕರಿಬೇಕ್ರಿ, ಅಂದ್ರೆ ಕ್ರಿಸ್ಪಿ ಆಗಬೇಕಿದು. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಬೇಕು. ಬೆಳ್ಳಗಿದ್ರೆ ಇದು ಕ್ರಿಸ್ಪಿ ಆಗೋದಿಲ್ಲ. ಕಲರ್ ಕೂಡ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ನೋಡಿರಿ ಈ ರೀತಿಯಾಗಿ ಕರ್ಕೊಳ್ರಿ. ಇವನ್ನ ಕ್ರಿಸ್ಪಿಯಾಗಿ ಬಿರುಸಾಗಿ ಆಗಬೇಕು.
ನೋಡಿ, ಈ ರೀತಿ ನಾನು ಎಲ್ಲನೂ ಕೆಂಪಾಗುವಂಗೆ ಇದಕ್ಕೆ ಸ್ವಲ್ಪ ಕರ್ಕೋಬೇಕು, ಅಂದ್ರೆ ಕ್ರಿಸ್ಪಿ ಆಗಿರ್ಬೇಕು ಇದು. ನೋಡಿರಿ, ಈ ರೀತಿ ಸೌಂಡ್ ಬರಬೇಕು, ಇಷ್ಟೊಂದು ಖಡಕ್ಕಾಗಿ ಇರಬೇಕಿದು. ನೋಡಿ, ಇಷ್ಟು ಖಡಕ್ಕಾಗಿ ಇರಬೇಕು.
ಈಗ ನಾ ಪಾಯಸನ ಒಂದು ಬೌಲ್ಗೆ ತೆಗೆದಿಟ್ಕೊಂಡೇನಿ. ಈಗ ಕರೆದಿರುವಂಥ ಈ ರವೆದ ಶಂಕರಪಾಳೆ ಅಂತಲೂ ಅನ್ಬೋದು ನಾವು, ಅಥವಾ ಪೂರಿ ಅಂತಲೂ ಅನ್ಬೋದು. ಇದನ್ನೆಲ್ಲ ಇದ್ರೊಳಗೆ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ಕೆಲವೊಬ್ಬರಿಗೆ ಇದು ನೆಂದಿರುವಂಥ ಈ ಸ್ವೀಟನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಕೆಲವೊಬ್ರು ಇದು ಕ್ರಿಸ್ಪಿಯಾಗಿ ಅಂದ್ರೆ ತಿನ್ನೋ ಮುಂದನ ಇದನ್ನು ಹಾಕ್ಕೊಂಡು ತಿನ್ಬೋದು, ಕ್ರಿಸ್ಪಿಯಾಗಿಯೂ ಇರ್ತೈತಿ. ಕೆಲವೊಬ್ಬರಿಗೆ ನೆಂದಿರುವಂಥದ್ದು ಇಷ್ಟ ಆಗುತ್ತೆ, ನಿಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ರೀತಿ ತಿನ್ಬೋದು. ಕ್ರಿಸ್ಪಿಯಾಗಿದ್ರನ್ನ ರುಚಿ ಅನಿಸುತ್ತಿದ್ದು. ನಾನೀಗ ಇದ್ರೊಳಗೆ ಹಾಕ್ಕೊಂಡು ಇದನ್ನು ದೇವಿಗೆ ನೈವೇದ್ಯ ಮಾಡ್ಕೊಂಡು ಬರ್ತೀನಿ. ಇವತ್ತಿನ ದಿವಸ ನಾನು ದೇವಿಗೆ ನೈವೇದ್ಯ ಕೂಡ ಇದೇ ಪಾಯಸನ ಮಾಡಿದ್ದೆ. ಈಗ ನೋಡಿರಿ, ಇದನ್ನು ನೆಂದಾದರೂ ತಿನ್ಬೋದು, ಕ್ರಿಸ್ಪಿಯಾಗಾದರೂ ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಇದು ಪಾಯಸ. ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರ್ತೈತಿ. ಪುರಿಗಳನ್ನು ಈ ರೀತಿ ಕರೆದು ಹಾಕ್ತೀವಲ್ರಿ, ರುಚಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾವೆಲ್ಲ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.